ಸರ್, ಇಲ್ಲ, ಈಗ ನಮ್ಮ ಇನ್ಸ್ಪೆಕ್ಟರ್ ಅಂದ್ರು, ನಿನ್ನೆ ಬಂದಿದ್ರು ಸರ್ ಒಬ್ಬರ್ನವರು.
ಹಾ.
ಅದು ನಾನು ರೆಕ್ಟಿಫೈ ಮಾಡ್ಕೊಡ್ತೀನಿ ಅಂತ ಹೇಳಿದೀನಿ ಸರ್.
ಅಲ್ಲ, ರೆಕ್ಟಿಫೈ ಮಾಡ್ಕೊಡೋದು ಯಾವಾಗ? ಮಕ್ಳು ಸ್ಕೂಲ್ಗೆ ಬರೋದ್ ಬೇಡವಾ?
ಸರ್,
ಈಗಾಗ್ಲೇ ಅವರು ನಿಮ್ಗೆ ರಿಕ್ವಿಷನ್ ಕೊಟ್ಟು ಒಂದು 8-10 ದಿವಸ ಆಗಿದೆ.
ಸರ್, ಇಲ್ಲ ಸರ್, ನಿನ್ನೆ ಏನೋ ಅವರು ಬಂದು ಹೇಳಿರೋದು.
ಯಾವತ್ ಕೊಟ್ರಮ್ಮ?
ಸರ್, ತಾವರೆಕೆರೆ ಕೊಟ್ಟು ಒಂದು ತಿಂಗಳಾಗೈತೆ. ಮಾರಂಗೆರೆ. ಏಯ್, ಮಾರಂಗೆರೆ.
ಕೊಟ್ಟಿದ್ದಾರೆ. ಈಗ ನೋಡಪ್ಪ, ಆನ್ ಪ್ರಯಾರಿಟಿ ಮಕ್ಳು ತೊಂದರೆ ಆಗ್ಬಾರ್ದು, ಅರ್ಥ ಆಯ್ತಲ್ಲ?
ಸರ್, ನಾಳೆ ಮಾಡ್ಕೊಡ್ತೀನಿ ಸರ್.
ಈಗ ನಂಗ್ ನಾಳೆಯಿಂದ ಅವ್ರಿಗೆ ಏನ್ ಟೈಮ್, ಎಷ್ಟೊತ್ತಿಗೆ ಬೇಕು ಮನೆ ಬಸ್ಸು?
8:55ಕ್ಕೆ ಡಿಪೋ ಬಿಡ್ಬೇಕು. ನಾವು 9:30 ಅಷ್ಟೊತ್ತಿಗೆ ಸ್ಕೂಲ್ ಹತ್ರ ಇರ್ಬೇಕು.
8:50ಕ್ಕೆ ಯಾವ ಡಿಪೋ ಬಿಡ್ಬೇಕು?
ಮಕ್ಕಳು.
ಶಿರಾ ಡಿಪೋ ಬಿಡ್ಬೇಕು.
ಶಿರಾ ಡಿಪೋ ಬಿಡ್ಬೇಕು. ಶಿರಾಯಿಂದ ಎಲ್ಲಿಗೆ ಬರುತ್ತೆ ಬಸ್ಸು?
ತಾವರೆಕೆರೆ.
ತಾವರೆಕೆರೆ. ನೋಡ, ಆ ಮಕ್ಳು ಅಲ್ಲ ರೀ, ಆ ಮಕ್ಳು ಕರೆಕ್ಟ್ ಆಗಿ ಹೇಳ್ತಾರ, ಹೆಣ್ಮಗು ಹೇಳ್ತಾ ಇದೆ, 8:55ಕ್ಕೆ ಡಿಪೋ ಬಿಟ್ರೆ ನಮ್ಗೆ ಕರೆಕ್ಟ್ ಆಗಿ ಕನ್ವೀನಿಯಂಟ್ ಆಗುತ್ತೆ ಅಂತ.
ಸರ್.
ಆಯ್ತಾ? ನಾಳೆ ಬೆಳಿಗ್ಗೆ ಅದು ವ್ಯವಸ್ಥೆ ಮಾಡ್ಬೇಕು.
ಸರಿ ಸರ್.
ನಾಳೆ ಬೆಳಿಗ್ಗೆನೆ ಆಗ್ಬೇಕು.
ಎಸ್ ಸರ್, ಆಗುತ್ತೆ ಸರ್.
ಆಯ್ತಲ್ಲ? ಆಮೇಲೆ ಬಸ್ಗಳು ಸರ್ವಿಸ್ ರೋಡ್ ಅಲ್ಲಿ, ಇದು ನಿಮ್ದು ಮಾಡೋದು ಹೈವೇಲಿ ಓಡಾಡಿದ್ರೆ, ಹೈವೇಲಿ ಓಡಾಡೋದಕ್ಕೆ ಎಕ್ಸ್ಪ್ರೆಸ್ ಬಸ್ಗಳಿದಾವೆ.
ಹಾ ಸರ್.
ನೀವು ನಿಮ್ ಬಸ್ಗಳು, ಲೋಕಲ್ ಬಸ್ಗಳನ್ನ ಸರ್ವಿಸ್ ರೋಡ್ ಅಲ್ಲಿ ಓಡಿಸ್ರಿ, ಯಾಕೆ?
ಇಲ್ಲ ಸರ್, ನಮ್ದು ಆರ್ಡಿನರಿ ಸರ್ವಿಸ್ ಎಲ್ಲ ಇದೆ ಹೊಡೆದು ಈ ಕಡೆ ನಮ್ದು ಯಾವ್ದು ಎಕ್ಸ್ಪ್ರೆಸ್ ಇಲ್ಲ ಸರ್.
ಯಾವ್ದು ಅಲ್ಲಿ ಹೈವೇನಲ್ಲಿ ಹೋಗೋದ್ ಬೇಡ. ನಾನು ಇದೆರಡು, ಒಂದು ಹೊಸೂರ್ದು, ಇನ್ನೊಂದು ಆ ಮದ್ದಕ್ನಹಳ್ಳಿ ಗೊಲ್ರಟ್ಟಿದು, ಆ ಮಾರನ್ಗಿರದೊಂದು, ಈ ಮೂರು ಕಂಪ್ಲೇಂಟ್ ಇದೆ, ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ರಿ.
ಮಾರಂಗೆರೆ.
Yes sir, yes sir.
ಅರ್ಥ ಆಯ್ತಲ್ಲ? ಈಗ ಹೆಂಗಾಗ್ಬಿಟ್ಟಿದೆ ನಿಮ್ ದರ್ಬಾರ್ನಾಗೆ ಅಂದ್ರೆ ಏನಪ್ಪಾ, ತಾಯಂದ್ರು ಆರಾಮಾಗಿ ಧರ್ಮಸ್ಥಳಕ್ಕೆ ಬಸ್ಸಾಗ ಹೋಗ್ತಾರೆ, ಆದ್ರೆ ಮಕ್ಕಳು ಸ್ಕೂಲ್ಗೆ ಹೋಗಕ್ ಒದ್ದಾಡ್ತಾವ್ರೆ.
ಸರ್. ಇಲ್ಲ ಸರ್, ಅದನ್ನ ರೆಕ್ಟಿಫೈ
ಇದು ನಿಮ್ಮ ಈ ಸರ್ಕಾರದ ರೀತಿ ನೀತಿ ಆಗ್ಬಿಟ್ಟಿದೆ. ಈಗ ನನಗೆ ಗೊತ್ತಿಲ್ಲ, ಇಲ್ಲಿ ಈ ತರದ್ ಒಂದ್ ಸಣ್ಣ ದೂರ ಬಂದ್ರು ಕೂಡ ಎಲ್ಲೆಯಿಂದ ಬರ್ಲಿ, ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ಬೇಕು. ಇಲ್ಲಾಂದ್ರೆ ಆ ಮಕ್ಕಳೆಲ್ಲ ನಾನ್ ಬಂದ್ ಧರಣಿ ಕುತ್ಕೋತೀನಿ.
ಇಲ್ಲ ಸರ್, ಅದ್ ನಾಳೆ ರೆಕ್ಟಿಫೈ.
ನಾನು ಹೇಳದ್ನಲ್ಲಪ್ಪ, ಆ ಮಕ್ಕಳ ಪರವಾಗಿ ನಾನು ಒಬ್ನೇ ಬಂದ್ ಧರಣಿ ಕುತ್ಕೋತೀನಿ.
ಇಲ್ಲ ಸರ್, ನಾಳೆನೇ ರೆಕ್ಟಿಫೈ.
ಆ ಬಿಜೆಪಿ ಪಾರ್ಟಿಯಿಂದ ಧರಣಿ ಆಗತ್ತೆ, ಅದಕ್ಕೆ ಅವಕಾಶ ಕೊಡ್ಬೇಡ್ರಿ.
ಇಲ್ಲ ಸರ್, ಇಲ್ಲ ಸರ್.
ಓಕೆ.
ನಮ್ದು ಮೊಸರುಕುಂಟೆ, ನಾವು ಹೊಸೂರ್ಗ್ ಹೋಗ್ಬೇಕು.
ಏನ್ ಪ್ರಾಬ್ಲಮ್ ಆಗಿತ್ತು?
ಬಸ್ ಟೈಮಿಂಗ್ಸ್.
ಯಾವ ಟೈಮ್?
ಅಂದ್ರೆ ತಾವರೆಕೆರೆಗೆ ಮುಂಚೆಗೆಲ್ಲ 9:45 ಅಷ್ಟೊತ್ತಿಗೆ ಸ್ಕೂಲ್ ಹತ್ರ ಇರ್ತಿದ್ವಿ. ಇವಾಗ ನಾವ್ ಹೋಗೋ ಅಷ್ಟೊತ್ತಿಗೆ ಒಂದ್ ಪೀರಿಯಡ್ ಆಗೋಗಿರೋದು. 10:50 ಕಾಲೇ ಸ್ಕೂಲ್ ಹತ್ರ ಹೋಗ್ತೀವಿ ಗೌರ್ಮೆಂಟ್ ಬಸ್ಸಿಗೆ ಹೋದ್ರೆ. ನಾವ್ ಈ ವಾರದಿಂದ ಪ್ರೈವೇಟ್ ಬಸ್ಸಾಗೆ ಓಡಾಡ್ತಿದೀವಿ.
ಸ್ಕೂಲ್ಗೆ ಹೋಗಿಲ್ಲ ನಾನು.
ಹಾ.
ಲೇಟಾಗಿ ಹೋಗೋದ್ರಿಂದ ಸ್ಕೂಲಲ್ಲಿ ಪ್ರಾಬ್ಲಮ್.
ಹಾ.
ಏನಿರುತ್ತೆ, ನಾನ್ ಮೊನ್ನೆ ಕೂಡ ಹೇಳಿದೆ, ಇದ್ರದ್ದು ಮದ್ದಕ್ನಳ್ಳಿ ಊರೊಳಗ್ ಹೋಗುತ್ತೆ, ಗೊಲ್ರಟ್ಟಿಗೆ ಹೋಗಲ್ಲ ಅಂತ. ಏನಾಯ್ತು ಅದಕ್ಕೆ? ಇದೆಯಾ ಸರ್ವೆ ಏನಯ್ಯ? ಮೊದ್ಲು ಹೋಗ್ತಾ ಇದ್ರಲ್ಲಪ್ಪ. ಮೊದ್ಲು ಮದ್ದಕ್ನಳ್ಳಿಯಿಂದ ಗೊಲ್ರಟ್ಟಿಗೆ ಹೋಗ್ತಾ ಇತ್ತು, ಈಗ ಹೋಗ್ತಾ ಇಲ್ಲ. ಈಗ ಈ ಅಪ್ ಟು ಹೊಸೂರು ರೂಟ್ ಏನ್ ಹೋಗ್ತಾ ಇದಾವೆ, ಆ ಮಕ್ಕಳಿಗೆ ಸ್ಕೂಲ್ ಟೈಮ್ ಅಡ್ಜಸ್ಟ್ ಆಗೋ ತರ ಬಸ್ ಓಡಿಸ್ಬೇಕು.
8:55.